ನಮಸ್ಕಾರ ಸ್ನೇಹಿತರೆ, ವಿಶ್ವ ಆರೋಗ್ಯ ದಿನದ ಅಂಗವಾಗಿ ಭಾರತದಾದ್ಯಂತ ಮೆಗಾ ಪ್ರಾಣಿಕ್ ಹೀಲಿಂಗ್ ಶಿಬಿರವನ್ನು ಎಲ್ಲೆಡೆಯೂ ಸಹ ಆಯೋಜಿಸಲಾಗಿತ್ತು. ಯಾವುದೇ ಔಷಧಿಗಳಿಲ್ಲದೆ, ಮಾತ್ರೆ, ಇಂಜೆಕ್ಷನ್ ಇಲ್ಲದೆ ನೀಡುವ ಚಿಕಿತ್ಸೆ ಇದಾಗಿದ್ದು, ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯವನ್ನು ಇದು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಇಂಥ ಒಂದು ವಿಶೇಷವಾದಂತಹ ಏನು ಶಿಬಿರ ವಿಶ್ವ ಆರೋಗ್ಯ ದಿನದಂದು ಹುಣಸೂರಿನ ಎಸ್ ಎಲ್ ವಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಇದನ್ನು ನೋಡ್ಕೊಳ್ಳೋದಕ್ಕೆ ಹುಣಸೂರಿನ ಅಶ್ವಿನಿಯವರಿದ್ದರೆ ಬೆಂಗಳೂರಿನಿಂದ ವಿಶೇಷವಾಗಿ ಶಿಬಿರಾರ್ಥಿಗಳು ಬಂದು, ಅಂದರೆ ಚಿಕಿತ್ಸೆ ನೀಡುವವರು ಬಂದು ಶಿಬಿರಾರ್ಥಿಗಳಿಗೆ ಒಳ್ಳೆಯ ಚಿಕಿತ್ಸೆಯನ್ನು ನೀಡಿದ್ದಾರೆ. ನಾವು ಅಲ್ಲಿಗೆ ಭೇಟಿಯನ್ನು ಕೊಟ್ಟಾಗ ಅವರು ಒಂದು ಹತ್ತು ನಿಮಿಷ ಕಣ್ಣನ್ನು ಮುಚ್ಚಿಸಿ ತಮಗೆ ಬೇಕಾದಂತಹ ಏನು ಶಿಬಿರದಲ್ಲಿ ಕೊಡಬೇಕಾಗಿದೆ ಚಿಕಿತ್ಸೆಯನ್ನು ಕೊಡ್ತಾಯಿದ್ರು. ಹಾಗೆಯೇ ಕೆಲವು ಆಸನಗಳನ್ನು ಹೇಳ್ಕೊಡ್ತಾಯಿದ್ರು, ಯೋಗಾಸನವನ್ನು ಮಾಡಿಸ್ತಾಯಿದ್ರು, ಹಾಗೆಯೇ ಧ್ಯಾನಕ್ಕೆ ಜಾರಿಸ್ತಾಯಿದ್ರು. ಇವೆಲ್ಲ ಒಂದು ಸುಂದರವಾದ ಅನುಭವವನ್ನು ಕೊಡುವಂಥ ಒಂದು ಶಿಬಿರವಾಗಿತ್ತು. ಆ ಶಿಬಿರಕ್ಕೆ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಭೇಟಿಯನ್ನು ಕೊಟ್ಟಿದ್ದೆ. ನಾನು ನೋಡಿದ ಹಾಗೆ ಅಲ್ಲಿಗೆ ಹುಣಸೂರಿನ ಮಾಜಿ ಶಾಸಕರಾದಂಥ ಶ್ರೀಯುತ ಎಚ್ ಪಿ ಮಂಜುನಾಥ್ರವರು ಸಹ ಭಾಗವಹಿಸಿದರು ಅಂತ ಹೇಳ್ತಾ, ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದಾಗ ಚಿತ್ರೀಕರಣ ಮಾಡಿದ್ದಂತಹ ಕೆಲವು ದೃಶ್ಯಗಳು ಹಾಗೂ ಶಿಬಿರಾರ್ಥಿಗಳನ್ನು ತಮಗೆ ತೋರಿಸ್ತಾ ಇದ್ದೇನೆ. ನಾವೀಗ ಹೋಗೋಣ ಹುಣಸೂರಿನ ಎಸ್ ಎಲ್ ವಿ ಕಲ್ಯಾಣ ಮಂಟಪಕ್ಕೆ, ಏನು ಮೆಗಾ ಪ್ರಾಣಿಕ್ ಒಂದು ಹೀಲಿಂಗ್ ಶಿಬಿರವನ್ನು ತಮಗೆ ತೋರಿಸಲಿಕ್ಕೆ. ನಮಸ್ತೆ ಮೇಡಮ್, ನಾವು ಮಿತ್ರರ ಮಿತ್ರ ವಾಹಿನಿಯಿಂದ ಬಂದಿದ್ದೀವಿ.
ನಮಸ್ಕಾರ
ಹೇಳಿ ಮೇಡಮ್, ಇವತ್ತು ವಿಶ್ವ ಆರೋಗ್ಯ ದಿನ. ಈ ಒಂದು ದಿನದಲ್ಲಿ ನೀವು ಹುಣಸೂರಿನ ಎಸ್ ಎಲ್ ವಿ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀರಿ ಬೆಂಗಳೂರಿಂದ. ಏನು ಉದ್ದೇಶ, ಏನಿದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ಎಲ್ರಿಗೂ ನಮಸ್ಕಾರ. ವಿಶ್ವ ಆರೋಗ್ಯ ದಿನ ಇರೋದ್ರಿಂದ ನಾವು Pranic Healing Foundation of Karnataka, Yoga Vidya Pranic Healing Foundation of Karnataka ಇಂದ ಬಂದಿದ್ದೀವಿ. ನಾವು ಪ್ರಾಣಿಕ್ ಹೀಲಿಂಗ್ ಚಿಕಿತ್ಸೆನ ಮಾಡ್ತೀವಿ. ನಾಳೆ ಅಂದರೆ ಏಳನೇ ತಾರೀಕು ಏಪ್ರಿಲ್ ವಿಶ್ವ ಆರೋಗ್ಯ ದಿನ ಇರೋದು. ಎಲ್ಲರಿಗೂ ಶನಿವಾರ ಭಾನುವಾರ ರಜೆ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಐದು ಮತ್ತು ಆರನೇ ತಾರೀಕು ಈ ಶಿಬಿರನ ಇಟ್ಕೊಂಡಿದ್ವಿ. ಹುಣಸೂರಲ್ಲಿ ಆರನೇ ತಾರೀಕು ಇಟ್ಕೊಂಡಿದ್ದೀವಿ. ಇದರಿಂದ ಏನು ಉಪಯೋಗ ಅಂದರೆ, ಈಗ ಕರೆಂಟ್ ಸಮಯ ನೋಡ್ತು ಅಂತಂದರೆ ಜನಗಳಿಗೆ ಸ್ಟ್ರೆಸ್ ತುಂಬ ಜಾಸ್ತಿ ಇದೆ. ಮಕ್ಕಳುಗಳು ಶಾಲೆಗೆ ಹೋಗ್ತಾರೆ, ಓದ್ತಾರೆ, ಆದರೆ ಪ್ರೆಷರ್ ಬಿಲ್ಡ್ ಆಗ್ತಾ ಇದೆ. ನಂಬರ್ಸ್ ತಗೋಬೇಕು, ಜ್ಞಾಪಕ ಶಕ್ತಿ ಜಾಸ್ತಿ ಆಗಬೇಕು, ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಚೆನ್ನಾಗಿರಬೇಕು ಅಂತ. ಆ್ಯಂಡ್ ಮನೆಯಲ್ಲಿ ಇರೋರಿಗಾಗಲಿ, ಆಫೀಸಿಗೆ ಹೋಗಿ ಬರೋರಿಗಾಗಲಿ ಸೊಂಟ ನೋವು, ಕಾಲು ನೋವು, ಒಂಥರ ಇಂಡೈಜೆಷನು, ಈ ಥರ ಸುಮಾರು ಥರ ಏನೇನೋ ತೊಂದರೆಗಳು ಇದ್ದೇ ಇರುತ್ತೆ. ಮಾನಸಿಕ ಒತ್ತಡ ಎಲ್ರಿಗೂ ತುಂಬ ಜಾಸ್ತಿ ಇದೆ. ಈ ಪ್ರಾಣಚೈತನ್ಯ ಚಿಕಿತ್ಸೆ ತಗೊಂಡಾಗ ಏನಾಗುತ್ತೆ, ಮಾನಸಿಕ ಒತ್ತಡದಿಂದ ಅವರಿಗೆ ಸಮಾಧಾನ ಸಿಗುತ್ತೆ. ಹಾಗೂ ದೈಹಿಕವಾಗಿ ಏನೇನು ನೋವು, ಸಣ್ಣ ಪುಟ್ಟ ನೋವು ಇರ್ಬೋದು, ದೊಡ್ಡ ದೊಡ್ಡ ಕಾಯಿಲೆಗಳಿರ್ಬೋದು, ಅದು ಎಲ್ಲದರಿಂದನೂ ಪ್ರಾಣಚೈತನ್ಯ ಚಿಕಿತ್ಸೆಯಿಂದ ಬಹಳ ಬೇಗ ಸಮಾಧಾನ ಸಿಗುತ್ತೆ. ಇವಾಗ ಅವರು ಎಕ್ಸಾಂಪಲ್ ಹೇಳ್ತಿದ್ದೀನಿ.
ಡಿಪ್ರೆಷನ್ನಲ್ಲಿ ಇರ್ತಾರೆ, ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ. ಎಷ್ಟೊಂದು ದಿನ ಆದಮೇಲೂ ಅವರಿಗೆ ಗುಣ ಕಾಣಿಸ್ತಾ ಇರುತ್ತೆ, ಆದರೆ ಮೆಡಿಸಿನ್ ನಿಲ್ಲಿಸಿದ ತಕ್ಷಣ ಮತ್ತೆ ಅವರು ಖಿನ್ನತೆಗೆ ಒಳಗಾಗ್ತಾರೆ. ಆ ಥರ ಟೈಮಲ್ಲಿ ಅವರು ಪ್ರಾಣಿಕ್ ಹೀಲಿಂಗ್ ತಗೊಂಡಾಗ ಅವ್ರು ತಗೊಳ್ಳೋ ಮೆಡಿಸಿನ್ದು ಫಾಸ್ಟರ್ ಎಫೆಕ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ಸ್ ಕಡಿಮೆ ಆಗುತ್ತೆ, ಅದರಿಂದ ತುಂಬ ಬೇಗ ಅನುಕೂಲವಾಗುತ್ತೆ. ಕ್ಯಾನ್ಸರ್ ಇರ್ಬೋದು, ಆ ಥರ ಎಲ್ಲ ಚಿಕ್ಕ ಪುಟ್ಟದ್ದು. ಆ್ಯಂಡ್ ಕಾಲು ನೋವು, ಕೋಪ, ಸಿಟ್ಟು, ಮಕ್ಕಳದ ಹಠ, ಟೀನೇಜಲ್ಲಿ ಬರುವಂಥ ಸಮಸ್ಯೆಗಳು, ಮೆನೋಪಾಸ್ ಸಮಸ್ಯೆ ಇರ್ಬೋದು, ಈ ಥರದ್ದು ಸುಮಾರು ಸಮಸ್ಯೆಗಳು. ಗಂಡಸರುಗಳಲ್ಲೂ ಅಷ್ಟೆ, ತುಂಬ ಹೋಗ್ತಾ ಇರ್ತಾರೆ, ಸದಾ ಗಾಡೀಲಿ ಓಡಾಡ್ತಿರ್ತಾರೆ, ಬೆನ್ನೋವಿರುತ್ತೆ. ಅದೆಲ್ಲದಕ್ಕೂ ಪ್ರಾಣಿಕ್ ಹೀಲಿಂಗಲ್ಲಿ ಸುಲಭವಾಗಿ ಚಿಕಿತ್ಸೆ ಮಾಡಿಸ್ಕೊಂಡಾಗ ಹಳೆಯ ಶಕ್ತಿ ಉಪಯೋಗ ಆಗೋಗಿರುವಂಥ, ಅಂದರೆ ಯುಟಿಲೈಸ್ಡ್ ಎನರ್ಜಿನ ತೆಗೆದು ನಾವು ಫ್ರೆಶ್ ಎನರ್ಜಿ, ಹೊಸ ಶಕ್ತಿನ ಹಾಕಿದಾಗ ಏನಾಗುತ್ತೆ, ಆ ಜಾಗ ಬೇಗ ಬೇಗ ಗುಣ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ಸಮಾಧಾನ ಬೇಗ ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ, ಒಂಥರ ಸಮೃದ್ಧಿ ಇರುತ್ತೆ ದೇಹದಲ್ಲಿ, ಒಂಥರ ಯುನೋ ಎನರ್ಜಿ ಜಾಸ್ತಿ ಆಗಿ ಅವರು ಸಮಾಧಾನ, ಸಂತೋಷ, ಆರೋಗ್ಯಕರವಾದ ಜೀವನನ ತುಂಬ ಸುಲಭವಾಗಿ ನಾರ್ಮಲ್ ಲೈಫಲ್ಲಿ ಆರಾಮಾಗಿ ಪಡಿಬೋದು. ಆ್ಯಂಡ್ ನಾವೇ ಕಲ್ತ್ಕೊಂಡಾಗ ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ಳೋದು ಸುಲ ತುಂಬ ಸುಲಭ. ಪ್ರತಿ ಸಲ ಎಲ್ಲ ಚಿಕ್ಕ ಪುಟ್ಟದಕ್ಕೆ ಡಾಕ್ಟ್ರ್ ಹತ್ರ ಹೋಗೋದಾಗಲಿ ಅದೆಲ್ಲನೂ ಕಡಿಮೆ ಆಗುತ್ತೆ. ನಾವು ಮನೇಲೇ ಹೀಲಿಂಗ್ ಮಾಡಿಕೊಂಡು ನಮ್ಮನ್ನು ಆರೋಗ್ಯನ ಚೆನ್ನಾಗಿ ನೋಡ್ಬೋದು. ಆ ಕಾರಣಕ್ಕಾಗಿ ಪ್ರಾಣಿಕ್ ಹೀಲಿಂಗ್ ತುಂಬ ಅನುಕೂಲ. ಹುಣಸೂರಲ್ಲಿ ಈ ದಿನ ಬಂದಿರೋದು ವಿಶ್ವ ಆರೋಗ್ಯ ದಿನ. ಅದು ಎಲ್ಲರಿಗೂ ಒಳ್ಳೆ ಆರೋಗ್ಯ, ಸಮಾಧಾನ, ನೆಮ್ಮದಿ, ಸಮೃದ್ಧಿ ಕೊಡಲಿ ಅನ್ನೋ ಉದ್ದೇಶದಿಂದ ಬಂದು ಇಲ್ಲಿ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ.
ಮೇಡಮ್, ಈ ಕ್ಯಾಂಪ್ ತಾವು ಎಲ್ಲಿಂದ, ಬೆಂಗಳೂರಿಂದ ಬಂದಿದ್ದೀರಿ?
ನಾವು ನಾವು ಒಂದಷ್ಟು ಗ್ರೂಪ್ ಬೆಂಗಳೂರಲ್ಲಿ Saint Mark's Road, H M Studios three zero one ನಮ್ಮ ಆಫೀಸ್ನ ಜಾಗ.
ತಮ್ಮ ವಿಳಾಸ ಮೇಡಮ್?
ಅಲ್ಲಿಗೆ ಬಂದು ಬೇರೆ ಮಾಹಿತಿಗಳು ಬೇಕು ಅಂದರೆ ದಯವಿಟ್ಟು ತಿಳ್ಕೊಳ್ಳಿ.
ಮೇಡಮ್, ಈಗ ತಾವು ಬಂದಿದ್ದೀರಿ ಹುಣಸೂರಿಗೆ.
ಹೌದು ಸರ್,
ಹುಣಸೂರಿನಿಂದ ಈಗ ನೀವು ಏನೈತೆ ಜನಗಳ ಹತ್ರ ಕಾಂಟ್ಯಾಕ್ಟ್ ಮಾಡಿ ಹೊರಟೋಗ್ತೀರಿ.
ಹೌದು ಸರ್.
ಮುಂದೆ ನಾವು ಭೇಟಿ ಮಾಡಬೇಕಾದ್ರೆ ಯಾರನ್ನ ಭೇಟಿ ಮಾಡಬೇಕು?
ಈ ಹುಣಸೂರಲ್ಲಿ ಅಶ್ವಿನಿ ಅವರು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಪ್ರಾಣಿಕ್ ಹೀಲಿಂಗ್. ಇವರು ತುಂಬ ಮುಂಚೆನೆ ಕಲ್ತಿದ್ದಾರೆ, ಅದ್ರ ಚಿಕಿತ್ಸೆ ಇಲ್ಲೇ ಮಾಡಿಕೊಡ್ತಾರೆ. ಆ ಕಾರಣದಿಂದ ಇವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇದ್ರದ್ದು ಜಾಸ್ತಿ ವಿಷಯ ಇರ್ಬೋದು ಅಥವಾ ಹೀಲಿಂಗ್ ಇರ್ಬೋದು ಇವರಿಂದ.
ಹುಣಸೂರಿನ ನಿವಾಸಿ, ಈಗ ಬೆಂಗಳೂರಿಂದ ಒಂದು ಟೀಮ್ ಬಂದಿದೆ. ಜನಗಳಿಗೆ ಉಚಿತವಾಗಿ ಏನು ಕೊಡಬೇಕು ಆ ಟ್ರೀಟ್ಮೆಂಟು ಮತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ. ಮುಂದೆ ನಾವು ನಿಮ್ಮನ್ನು ಭೇಟಿ ಆಗಬೇಕಾದ್ರೆ ನಿಮ್ಮ ವಿಳಾಸ ಅಶ್ವಿನಿಯವರೇ?
ನನ್ನ ಫೋನ್ ನಂಬರ್ ಪಾಂಪ್ಲೆಟ್ಸಲ್ಲಿ ಇದೆ. ಸೊ ಅದನ್ನು ಅದರಲ್ಲಿ ನೀವು ನಂಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಕಂಪ್ಲೀಟಾಗಿ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀನಿ.
ಹೌದಾ? ಇವತ್ತು ನಾವು ಟ್ರೀಟ್ಮೆಂಟ್ಗೆ ಅಂತ ಬಂದು ನೀವು ಏನು ಏನು ಒಂದು ಔಷಧಿ ಇಲ್ಲದೆ ಮಾತ್ರೆಗಳಿಲ್ಲದೇ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಿ.
ಹೌದು. ಹೌದು ಹೌದು.
ನಾವು ನಿಮ್ಮನ್ನು ಮುಂದೆ ಭೇಟಿಯಾದಾಗ ಅದು ಸಹ ಫ್ರೀನಾ?
ಇಲ್ಲ, ಅದಕ್ಕೆ ಸರ್ಟನ್ ಚಾರ್ಜಸ್ ಅಂತ ಇರುತ್ತೆ. ಅದು ನೀವು ನೆಕ್ಸ್ಟು ಕೇಳಿದ್ರೆ ನಾನು ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಇನ್ನು ನಾವು ನಿಮ್ಮನ್ನು ಭೇಟಿ ಆಗಬೇಕಾದ್ರೆ
ನಂದು ನಂಬರ್ ಇದೆ.
ಅಲ್ಲಿ ಫೋನ್ ಮಾಡಿ ತಮ್ಮನ್ನು ಭೇಟಿ ಆಗ್ಬೋದು.
ಖಂಡಿತ ಖಂಡಿತ.
ಮೇಡಮ್
ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಂಡು ಬರೋದು ಉಪಕಾರ.
ಹಾಂ, thank you madam. ಇಲ್ಲಿ ಬಂದಿದ್ದೀರಿ, ಜನಗಳಿಗೆ ಒಂದು ಉಪಯೋಗ ಆಗುವಂಥ ಒಂದು ಕೆಲಸವನ್ನು ಮಾಡಿದ್ದೀರಿ.
ಧನ್ಯವಾದ ಸರ್. ಬಂದು ಕಲ್ತ್ಕೊಳ್ಳಿ. ಈಗ ಎಲ್ಲರೂ ನಾವೆಲ್ಲ ಹೇಳೋದೊಂದೇ, ಸರ್ವೇ ಜನೋ ಸುಖಿನೋ ಭವಂತು. ಅದೇ ನಂಬಿಕೆಯಿಂದ ಇದನ್ನ ಚಿಕಿತ್ಸೆಯನ್ನು ಕೊಡ್ತಾರೆ. ಜನರಿಗೆ ಒಳ್ಳೇದಾಗ್ಲಿ, ಎಲ್ಲರ ಜೀವ ಜೀವನ ಸಮೃದ್ಧಿಯಿಂದ ಚೆನ್ನಾಗಿ ಸಂತೋಷದಿಂದ ಬೆಳೀಲಿ, ಬಾಂಧವ್ಯ ಚೆನ್ನಾಗಿರ್ಲಿ ಅಂತ ಹೇಳಿ. ಸೊ ಹುಣಸೂರಿನ ಎಲ್ಲ ನಿವಾಸಿಗಳಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ತಮಗೂ ಸಹ ಸರ್, ನಮಗೆ ಅವಕಾಶ ಮಾಡಿಕೊಟ್ಟು ಎಲ್ಲರಲ್ಲೂ ರೀಚ್ ಆಗಕ್ಕೆ ನಮಗೆ ಒಂದು ದಾರಿ ತೋರಿಸಿದ್ದಕ್ಕೆ ಧನ್ಯವಾದಗಳು.
ಅಶ್ವಿನಿ ಮೇಡಮ್ ಅವರಿಗೆ ನಾನು ನಿಜವಾಗ್ಲೂ thanks ಹೇಳಬೇಕು. ಯಾಕೆಂದರೆ ಬೆಂಗಳೂರಿನಿಂದ ಒಂದು ಕ್ಯಾಂಪನ್ನು ಇಲ್ಲಿಗೆ ಕರೆಸಿ ಜನಗಳಿಗೆ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಿ. ಇದನ್ನು ನಮ್ಮ ಮಿತ್ರರ ಮಿತ್ರ ವಾಹಿನಿ ಪ್ರಸಾರ ಮಾಡೋದ್ರ ಜೊತೆಗೆ ಮುಂದೆ ಅವರು ತಮ್ಮನ್ನು ಭೇಟಿಯಾದಾಗ ಅವರ ಜೊತೆಯಲ್ಲಿ ಮುಂದೆ ಏನಾಗಬೇಕು, ಏನಿದೆ ಅನ್ನೋದರ ಒಂದು ಟ್ರೀಟ್ಮೆಂಟ್ ಬಗ್ಗೆ ಮಾಹಿತಿ ಕೊಡಿ ಮೇಡಮ್.
ಖಂಡಿತ ಸರ್, ಖಂಡಿತ.
ನಾವು ಅಶ್ವಿನಿ ಅವರ ಪರಿವಾರ ಹಾಗೂ ಇಲ್ಲಿನ ಎಲ್ಲ ಶಾಸಕರಿಗೆ ಸಹ ನಮ್ಮ ಧನ್ಯವಾದ.
ಧನ್ಯವಾದಗಳು ಅಶ್ವಿನಿ ಮೇಡಮ್. ಧನ್ಯವಾದಗಳು.
ತಮಗೂ ನಿಮಗೂ ಧನ್ಯವಾದ.
ಬನ್ನಿ, ಹೇಗಿದ್ದೀರಾ?
ಹೇಳಿ ಸರ್. ಚೆನ್ನಾಗಿದ್ದೀವಿ ಸರ್.
ಇದು ನಾವು ಇಲ್ಲಿ ನಡೆಸ್ತಾ ಇರೋದು ಪ್ರಾಣ ಚೈತನ್ಯ ಚಿಕಿತ್ಸಾ ಶಿಬಿರ ಅಂತ, ಅಂದರೆ ಪ್ರಾಣಿಕ್ ಹೀಲಿಂಗ್ ಅಂತ. ಇದು ನಮ್ಮ ಭಾರತದ ಒಂದು ಸನಾತನ ಪದ್ಧತಿ. ಅಂದರೆ ಶಕ್ತಿಯನ್ನು ಉಪಯೋಗಿಸಿ ನಮ್ಮ ದೇಹದಲ್ಲಿ ಮತ್ತು ಮನಸ್ಸಿನ ತೊಂದರೆಗಳನ್ನು ನಿವಾರಣೆ ಮಾಡುವಂಥ ಒಂದು ಚಿಕಿತ್ಸಾ ಪದ್ಧತಿ. ಇದು ಸ್ಪರ್ಶರಹಿತ ಮತ್ತು ಔಷಧಿ ರಹಿತವಾದ ಚಿಕಿತ್ಸಾ ಪದ್ಧತಿ. ಇಲ್ಲಿ ಸ್ಪರ್ಶ ಮಾಡೋದಿಲ್ಲ, ಯಾವುದೇ ಔಷಧಿ ಕೊಡೋದಿಲ್ಲ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಈಗ ನಾವು ನಮ್ಮ ನಾವು ದೇಹದಲ್ಲಿ ನಮಗೆ ಜೀವ ಇದೆ ಅಂತ ಹೇಳ್ತೀವಿ, ಪ್ರಾಣ ಇದೆ ಅಂತ ಹೇಳ್ತೀವಿ. ಆ ಪ್ರಾಣ ಇದ್ದರೆ ಮಾತ್ರ ನಾವು ನಡೆದಾಡ್ಕೊಂಡು ಓಡಾಡ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ. ಈ ಪ್ರಾಣ ನಮಗೆ ಮೂಲಭೂತವಾಗಿ ಬರೋದು ಒಂದು ಭಗವಂತನಿಂದ ಬರುತ್ತೆ, ಇನ್ನೊಂದು ನಿಸರ್ಗದಿಂದ, ಅಂದರೆ ನಾವು ಸೂರ್ಯನಿಂದ ಇರಬಹುದು, ಗಾಳಿಯಿಂದ ಇರಬಹುದು, ಮತ್ತು ಭೂಮಿಯಿಂದ. ಈ ಮೂರರಿಂದ ನಮಗೆ ಮೂಲಭೂತವಾಗಿ ನಮಗೆ ಚೈತ ಚೈತನ್ಯ ಬರುತ್ತೆ. ಅದು ಬಿಟ್ಟು ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ನಮಗೆ ಆಹಾರದಿಂದ ಮತ್ತು ನೀರಿನಿಂದ ನಮಗೆ ಶಕ್ತಿ ಬರುತ್ತೆ. ಈ ಇಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ನಮ್ಮ ದೇಹದಲ್ಲಿ ಹರಿತಾ ಇರೋ ಶಕ್ತಿ ಅದು ನಾಡಿಗಳ ಮೂಲಕ ಹರಿಯುತ್ತೆ. ಆ ನಾಡಿಗಳನ್ನು, ಅದಕ್ಕೆ ನಾವು ವೈದ್ಯರ ಬಳಿಗೆ ಹೋದರೆ ಅವರು ನಾಡಿ ಹಿಡಿದು ಈ ಚೈತನ್ಯ ಶಕ್ತಿ ಹೇಗೆ ಓಡಾಡ್ತಾ ಇದೆ ಅಂತ ಅಂದ್ಬಿಟ್ಟು ಅವರು ಅವರು ಪರೀಕ್ಷೆ ಮಾಡ್ತಾರೆ. ಈ ನಾಡಿಗಳಲ್ಲಿ ಓಡಾಡ್ತಾ ಇರುವಂತಹ ಚೈತನ್ಯ ಶಕ್ತಿಗೆ ನಾವು ಎನರ್ಜಿ ಸೆಂಟರ್ಸ್ ಅಂತ ಕರಿತೀವಿ, ಅಂದರೆ ಚಕ್ರಗಳು ಅಂತ ಕರಿತೀವಿ. ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಚಕ್ರಗಳಿವೆ. ಆ ಚಕ್ರಗಳನ್ನ ಎನರ್ಜಿ ಸೆಂಟರ್ಸ್ ಅಂತ ಹೇಳ್ತೀವಿ. ಈ ಎನರ್ಜಿ ಸೆಂಟರ್ಸ್ ಅಂದ್ರೆ ಈ ಚಕ್ರಗಳು ಏನ್ ಮಾಡುತ್ತೆ ಅಂತಂದ್ರೆ ಶಕ್ತಿಯನ್ನ ಹೀರ್ಕೊಳ್ಳುತ್ತೆ, ಹಾಗೆ ಶಕ್ತಿಯನ್ನ ಹೊರಸೂಸ್ತಾ ಇರುತ್ತೆ, ಅಂದ್ರೆ ಉಪಯೋಗಿಸಲ್ಪಟ್ಟ ಶಕ್ತಿಯನ್ನ ಹೊರಸೂಸ್ತಾ ಇರುತ್ತೆ.
ಈ ರೀತಿ ಮಾಡ್ತಾ ನಮ್ಮ ದೇಹಕ್ಕೆ ಚೈತನ್ಯ ಕೊಡ್ತಾ ಇರ್ತೀವಿ. ಈಗ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮದು ಭೌತಿಕ ಶರೀರ ಇದು, ಅಂದ್ರೆ ಫಿಸಿಕಲ್ ಬಾಡಿ ಅಂತ ಹೇಳ್ತೀವಿ. ಇದರ ಸುತ್ತ ನಮ್ದು ಎನರ್ಜಿ ಬಾಡಿ ಇದೆ, ಅಂದ್ರೆ ಸೂಕ್ಷ್ಮ ಶರೀರ. ಇದನ್ನ ಆರ ಅಂತ ಕೂಡ ಕರಿತೀವಿ ಅಥವಾ ಪ್ರಭಾವಲಯ ಅಂತ ಕರಿತೀವಿ. ಈ ಸೂಕ್ಷ್ಮ ಶರೀರ ಹೇಗೆ ಬರುತ್ತೆ ಅಂತಂದ್ರೆ, ನಮ್ಮ ದೇಹದಲ್ಲಿರುವಂತಹ ಶಕ್ತಿಯ ಮೂಲಕ ಈ ಸೂಕ್ಷ್ಮ ಶರೀರ ನಮ್ಮ ಭೌತಿಕ ಶರೀರದ ಆಕಾರದಲ್ಲೇ ಇರುತ್ತೆ. ನಮ್ಮ ದೇಹಕ್ಕೆ ಏನೇ ತೊಂದರೆ ಆದ್ರೂ ಕೂಡ ನಮ್ಮ ಶಕ್ತಿ ಶರೀರಕ್ಕೂ ಕೂಡ ಅದು ತೊಂದರೆ ಆಗಿರುತ್ತೆ. ಇಲ್ಲಿ ನಾವು ನಮ್ಮ ದೇಹದಲ್ಲಿ ಪ್ರಾಣ ಚೈತನ್ಯ ಶಕ್ತಿ ಸರಿಯಾಗಿ ಹರಿಯುವಂತೆ ಮಾಡುವ ಮೂಲಕ ಆ ತೊಂದರೆ ಇರುವ ಜಾಗಗಳಿಂದ ಉಪಯೋಗಿಸಲ್ಪಟ್ಟ ಅಥವಾ ನೋವಿನ ಶಕ್ತಿಯನ್ನ ತೆಗೆದು ಆಚೆ ಹಾಕಿ ಹೊಸ ಶಕ್ತಿಯನ್ನ, ನೈಸರ್ಗಿಕವಾಗಿ ಹೊಸ ಶಕ್ತಿಯನ್ನ ನಮ್ಮ ಮೂಲಕ ಪ್ರವಹಿಸಿ ಅದನ್ನ ತೊಂದರೆ ಇರೋರಿಗೆ ನೀಡುವುದರ ಮೂಲಕ ಇವರ ಈ, ಈ, ಈ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಹಾಗೆ ಇದೆ, ಇದನ್ನ ಇದನ್ನ ಗುಣಪಡಿಸಲಾಗುತ್ತೆ. ಇದರ ಅನುಭವವನ್ನ ನೀವು ಪಡ್ಕೋಬಹುದು. ಇವತ್ತು ಆರನೇ ತಾರೀಕು ನಾವಿಲ್ಲಿ ಎಸ್ ಎಲ್ ವಿ ಛತ್ರದಲ್ಲಿ ಸೇರಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಇವಾಗೆಲ್ಲ ಹೀಲಿಂಗ್ ನಡೀತಾ ಇದೆ, ಆ ಕಡೆ ಎಲ್ಲ ಹೀಲಿಂಗ್ ನಡೀತಾ ಇದೆ. ಆಮೇಲೆ ಇಲ್ಲಿ ಧ್ಯಾನ ನಡೀತಾ ಇದೆ, ಧ್ಯಾನ ಹೇಳ್ಕೊಡ್ತಾ ಇದ್ದೀವಿ, ಹಾಗೆ ಹೀಲಿಂಗ್ ನಡೀತಾ ಇದೆ. ತಾವೆಲ್ಲ ಬರಬೇಕು, ಇವತ್ತೇ ಬಂದ್ರೆ ಬಹಳ ಅನುಕೂಲ ಆಗುತ್ತೆ. ತಾವೆಲ್ಲ ಬರಬೇಕು ಅಂತ ಕೇಳ್ತೀನಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.